ಕಸ್ಟಮ್ ಅಂಡ್ ಎಕ್ಸೈಸ್ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ ಸುದ್ದಿ. ಆಲವಾಟ ಕ್ಷೇತ್ರ ಗ್ರಾಮದಲ್ಲಿ ಚುನಾವಣಾ ಕರಪತ್ರಗಳ ಹಂಚಿಕೆ. ಶ್ರೀನಿವಾಸಪುರ ತಾಲೂಕಿನ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯತಿ ಆಲವಾಟ ಕ್ಷೇತ್ರ ಗ್ರಾಮದಲ್ಲಿ ಪಂಚಾಯತಿ ಚುನಾವಣೆ 2020 ಮಂಗಳವಾರ ನಡೆಯಲಿರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿರುವ ಚೌಡಮ್ಮ, ಕೆ ನಾರಾಯಣಸ್ವಾಮಿ, ರೋಜಾ ಆರ್ ಇವರ ಚಿಹ್ನೆ ಟ್ರ್ಯಾಕ್ಟರ್, ಆಟೋ ರಿಕ್ಷಾ ಮತ್ತು ದ್ರಾಕ್ಷಿ ಗುರುತುಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಈ ಹಿಂದೆಯೇ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ನಮ್ಮ ಗ್ರಾಮದಲ್ಲಿ ಈ ಮೂರು ಅಭ್ಯರ್ಥಿಗಳು ಜಯಭೇರಿಯಾದಲ್ಲಿ ನಮ್ಮ ಗ್ರಾಮದ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದಾಗಿ ತಿಳಿಸಿ, 24x7 ಅವರ ಸೇವೆಗೆ ಸಿದ್ಧರಾಗಿರುತ್ತೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆಲವಾಟ ಮುಖಂಡರು, ಸದಸ್ಯರು ಭಾಗಿಯಾಗಿದ್ದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯತಿಯಿಂದ ಆಲವಾಟ ಗ್ರಾಮದಲ್ಲಿ ಚೌಡಮ್ಮ ಟ್ರ್ಯಾಕ್ಟರ್ ಗುರ್ತಿಗೆ, ಕೆ ನಾರಾಯಣಸ್ವಾಮಿ ಆಟೋ ಗುರ್ತಿಗೆ, ಆರ್ ರೋಜಾ ದ್ರಾಕ್ಷಿ ಗುರ್ತಿಗೆ ನಿಂತಿದ್ದೀವಿ. ನಾವು ನಮ್ಮೂರಿಗೆ ಎಲ್ಲ ಸೌಕರ್ಯಗಳನ್ನು ಮಾಡಿದ್ದೀವಿ. ಇನ್ನು ಮುಂದೆ ಬರುವ ಸರ್ಕಾರಿ ಸೌಲಭ್ಯಗಳನ್ನು ಎಲ್ಲ ಒದಗಿಸ್ತೀವಿ ಅಂತ ನಾವು ಗೆಲ್ಲಿಸಬೇಕು ಅಂತ ವಿನಂತಿ.